ಏನು ಪಿಂಕಿ, ಏನು ಬೇಕು? ನಿನ್ನ ಹತ್ರ ಮಾತಾಡಬೇಕಿತ್ತು. ಓ ಅಕ್ಕ, ನೀನೇ ಯಾವಾಗ ಬಂದೆ? ಬಾಕ್ಕ. ಏನು ಅಕ್ಕ ತಂಗಿರಿಬ್ರು ನನ್ನ ಜೊತೆ ಮಾತಾಡೋಕೆ ಬಂದ್ಬಿಟ್ಟಿದ್ದೀರಾ? ಏನು ವಿಷಯ? ಹಾಂ, ಏನು ವಿಷಯ ಇರುತ್ತೆ, ನಿನ್ನ ವಿಷಯನೇ. ಪಿಂಕಿ, ಬಾಯ್ ಮುಚ್ಕೊಂಡು ನಿಂತ್ಕೊಂಡು ನೀನು, ನಾನು ಮಾತಾಡ್ತೀನಿ. ಸರಿ ಅಕ್ಕ. ಏನಕ್ಕ, ಏನು ಸಮಾಚಾರ? ಬಾ ಕುತ್ಕೋ. ನೋಡು, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಕಣೆ, ಅದಕ್ಕೆ ಬಂದೆ. ಬಾ, ಬಾ ಕುತ್ಕೋ ಬಾ. ಏನಕ್ಕ, ಅಮ್ಮ ಹೇಳ್ತಾ ಇದ್ರು ಅದೇ ಮದುವೆಗೆ ಡೇಟ್ ಫಿಕ್ಸ್ ಮಾಡೋಕ್ಕೆ ಕೇಳ್ಕೊಂಡು ಬಾ ಅಂತ ಹೇಳಿದ್ರು, ಅದನ್ನೇ ಕೇಳ್ಕೊಂಡು ಬರ ಬಂದಿದ್ದ, ಅದ್ರ ಬಗ್ಗೆ ಮಾತಾಡ್ಬೇಕಿತ್ತಾ? ನೀನೇನು ತಲೆ ಕೆಡ್ಸ್ಕೊಬೇಡಕ್ಕ, ಇಲ್ಲಿ ಏನು ಕೆಲಸ ಇರುತ್ತೆ ಎಲ್ಲ ನಾನು ನೋಡ್ಕೋತೀನಿ. ಅಮ್ಮಂಗೆ ಅಮ್ಮ ಅಪ್ಪಂಗೆ ನಾನು ಹೆಲ್ಪ್ ಮಾಡ್ತೀನಿ. ಆ, ಒಳ್ಳೆ ಡೇಟ್ ಇದ್ರೆ ಬೇಗ ಹತ್ರದಲ್ಲೇ ಮಾಡೋಣ ಬಿಡು. ಹಲೋ, ಇಲ್ಲಿ ಯಾರ್ದು ಮದುವೆ ಆಗ್ತಿಲ್ಲ, ನೀನೆಲ್ಲ ನಿಂತ್ಕೊಂಡು ಮಾಡೋಕ್ಕೆ. ಏನು ಮದುವೆ ಆಗ್ತಿಲ್ವಾ? ಏನೇ ತಲೆಗೆಲೆ ಕೆಟ್ಟಿದೆ ನಿನಗೆ? ನಿಮ್ಮದೇ ಮದುವೆ, ನಿಂದು ಶ್ರೀಕಾಂತದ್ದು. ಆದಷ್ಟು ಬೇಗ ಮದುವೆ ಮಾಡಬೇಕು ಅಂತ ಅಪ್ಪ ಅಮ್ಮ ಎಲ್ಲ ಮಾತಾಡ್ತಿದ್ರೆ ಯಾರ್ದು ಮದುವೆ ಆಗ್ತಿಲ್ಲ ಅಂತ ಮಾತಾಡ್ತಿದ್ಯಾ ನೀನು? ಹಾ, ಇನ್ನೇನು ಮಾತಾಡ್ಬೇಕು? ಅಕ್ಕನೇ ಹೇಳ್ತಾಳೆ, ಅದೇನು ಕೇಳಿ ನೀನೆ. ಅಕ್ಕ, ಏನು ಹೇಳ್ತಿದ್ದಾಳೆ ಇವಳು? ಇವಳಿಗೇನು ತಲೆಗೆಲೆ ಕೆಟ್ಟಿದ್ಯಾ? ಚಿಕ್ಕ ಮಗು ಅಕ್ಕ ಇವಳು, ತಲಹಟೆ ತಲಹಟೆ, ಚಿಕ್ಕ ಮಕ್ಳ ಥರ ಆಡ್ತಾಳೆ. ಮದುವೆ ಮಾಡೋದೇನು ಮಾಡೋದೋ ಏನೋ. ಅಕ್ಕ ಏನು ಹೇಳಕ್ಕ, ಏನು ಹೀಗೆ ಮಾತಾಡ್ತಿದ್ದಾಳೆ ಇವಳು? ನೋಡು, ನಾನು ಶ್ರೀಕಾಂತ್ ಅವ್ರ ಮನೆಗೆ ಹೋಗಿದ್ದೆ, ಅದೇ ಇವ್ರ ಮದುವೆ ಬಗ್ಗೆ ಡೇಟ್ ಫಿಕ್ಸ್ ಮಾಡೋಕ್ಕೆ ಏನು ಅಂತ ಕೇಳ್ಕೊಂಬರೋಣ ಅಂತ. ಶ್ರೀಕಾಂತ್ ಅವರು ಪಿಂಕಿನೂ ಮಾತಾಡಿ ಡಿಸೈಡ್ ಮಾಡಿದಾರಂತೆ, ಅವ್ರು ಈಗಲೇ ಮದುವೆ ಆಗಲ್ವಂತೆ. ಮದುವೆ ಆಗಲ್ವಂತ? ಯಾಕಂತೆ? ಏನಂತೆ? ಶ್ರೀಕಾಂತ್ ಅವ್ರದ್ದು ಏನಾದ್ರು ತಲಹಟೆ? ನೋಡು, ಸುಮ್ಮನೆ ಮದುವೆ ಮಾಡ್ಕೊಳಕ್ಕೆ ಹೇಳು. ಈಗ ಆಲ್ರೆಡಿ ಎಂಗೇಜ್ಮೆಂಟ್ ಆಗಿ ಎಷ್ಟು ದಿನ ಆಯಿತು, ಇಷ್ಟರಲ್ಲೆಲ್ಲ ಮದುವೆ ಆಗಬೇಕಿತ್ತು. ಅಪ್ಪ ಅಮ್ಮಂಗೆ ಅದೇ ಯೋಚನೆ ಆಗಿರಲ್ವಾ? ಏನೀಗ ಇವ್ರ ಪ್ರಾಬ್ಲಮ್ಮು? ನೀನೇ ಅವ್ರ ಪ್ರಾಬ್ಲಮ್ಮು ಅಕ್ಕ. ಹೌದು ಪ್ರೀತಿ, ಬೇಜಾರು ಮಾಡ್ಕೋಬೇಡ. ಶ್ರೀಕಾಂತ್ ಅವ್ರು ನಿನ್ನ ವಿಷಯದಲ್ಲಿ ತುಂಬ ತಲೆ ಕೆಡ್ಸ್ಕೊಬಿಟ್ಟಿದ್ದಾರೆ. ನನ್ನಿಂದ ಪ್ರೀತಿ ಅವ್ರ ಜೀವನ ಹಿಂಗಾಯ್ತು, ನಾವಿಬ್ರು ಮದುವೆ ಮಾಡ್ಕೊಬಿಟ್ರೆ ಅವ್ರು ಹಾಗೆ ಇರ್ತಾರೆ. ನಮ್ಮ ನಾವು ಅವ್ರ ಮದುವೆ ಆಗೋ ತನಕ ನಾವಿಬ್ರು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದೀವಿ. ಅದಕ್ಕೆ ದಯವಿಟ್ಟು ಮದುವೆ ಡೇಟು ಅದು ಇದು ಅಂತ ನಮ್ಮ ತಲೆ ತಿನ್ಬೇಡಿ, ನಾನು ಈಗಲೇ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ರು. ಏನಕ್ಕ, ಏನಾಗಿದೆ ಅವ್ರಿಗೆ? ತಲೆಗೆ ಏನಾದರೂ ಕೆಟ್ಟಿದ್ಯಾ? ನೋಡು, ಇದು ಅವ್ರ ಮದುವೆ ವಿಷಯ, ಅವರಿಬ್ರು ಲವ್ ಮಾಡಿದ್ರು ಮದುವೆ ಆಗ್ತಿದ್ದಾರೆ, ಅದ್ರಲ್ಲೇನು? ಅದನ್ನ ಮಧ್ಯಕ್ಕೆ ನನ್ನ ಥರ ಅವಶ್ಯಕತೆ ಇಲ್ಲ. ನನ್ಗೆ ಯಾವ ಬೇಜಾರು ಆಗಿಲ್ಲ, ಯಾವ ನೋವು ಆಗಿಲ್ಲ, ನಾನು ಆರಾಮಾಗಿದ್ದೇನೆ. ಸುಮ್ಮನೆ ನನ್ನ ವಿಷಯಕ್ಕೆ ಬಂದು ಅವ್ರ ಮದುವೆ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳು. ನನ್ಗೇನು ಹೇಳೋಕ್ಕಾಗುತ್ತೆ? ಇವರಿಬ್ರು ಡಿಸೈಡ್ ಮಾಡಿದ್ದಾರೆ, ಇವರಿಬ್ಬರೇ ಮದುವೆ ಆಗ್ಬೇಕಾಗಿರೋ ಇದ್ದಿಬ್ಬರೇ ನಾನು ಮದುವೆ ಆಗಲ್ಲ ಅಂತಂದ್ರೆ ನಾನು ಏನು ಮಾಡೋಕ್ಕಾಗುತ್ತೆ ಹೇಳು? ಬಲವಂತವಾಗಿ ಮದುವೆ ಮಾಡೋಕ್ಕಾಗತ್ತಾ? ಮೊದಲೇ ಎಂಗೇಜ್ಮೆಂಟಲ್ಲಿ ಏನೇನಾಗಿದೆ ಅಂತ ನೀನೇ ನೋಡಿದ್ಯಾ. ಮದುವೆಲಿ ಏನಾದರೂ ಪ್ರಾಬ್ಲಮ್ ಆದರೆ ಅಪ್ಪ ಅಮ್ಮ ತಡ್ಕೋತಾರ? ನಾನಂತೂ ಏನು ಮಾಡೋಕ್ಕೂ ಆಗ್ತಾ ಇಲ್ಲ. ಈಗೆಲ್ಲ ನಿನ್ನ ಕೈಲೇ ಇದೆ. ನನ್ನ ಕೈಲಿದೆ ಅಂದ್ರೆ ನಾನೇನು ಮಾಡೋಕ್ಕಾಗುತ್ತಕ್ಕ? ಆಯಿತು ಬಿಡು, ನಾನು ಶ್ರೀಕಾಂತ್ ಹತ್ರ ಮಾತಾಡ್ತೀನಿ. ಈ ಪಿಂಕಿಗೆ ಎರಡು ಬಿಟ್ಟು ರೆಡಿ ಮಾಡ್ತೀನಿ, ಇಬ್ಬರು ಮದುವೆಗೆ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ, ಆಯಿತಾ? ಏನು ನೀನು ಎರಡು ಬಿಟ್ಬಿಟ್ರೆ ನಾವು ಒಪ್ಕೊಬಿಡ್ತೀನಾ? ನಾನು ಶ್ರೀಕಾಂತ್ ಡಿಸೈಡ್ ಮಾಡಿದೀವಿ, ನಿನ್ನ ಮದುವೆ ಆಗೋ ತನಕ ನಾವಿಬ್ರು ಮದುವೆ ಆಗಲ್ಲ ಅಷ್ಟೇ. ಅಕ್ಕ ಪ್ಲೀಸ್ ಅಕ್ಕ, ಇವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಇವಳು ಇನ್ನೂ ಚಿಕ್ಕವಳು, ಅವಳಿಗೇನು ಅರ್ಥ ಆಗಲ್ಲ, ನಿನ್ಗೆ ಅರ್ಥ ಆಗಲ್ವಾ? ಅಕ್ಕ ಪ್ಲೀಸ್, ಈ ಮದುವೆ ವಿಷಯದಲ್ಲಿ ದಯವಿಟ್ಟು ನನ್ನಂತೂ ಬಲವಂತ ಮಾಡಕ್ ಬರ್ಬೇಡ ನೀನು.
ಪ್ಲೀಸ್ ಪ್ರೀತಿ, ಅರ್ಥ ಮಾಡ್ಕೋ. ಅಪ್ಪ ಅಮ್ಮಂಗೆ ನಿಂದೆ ಯೋಚನೆ ಆಗಿದೆ, ಮುಂದೆ ಏನ್ ಗತಿ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ಅವ್ರ ವಯಸ್ಸಾಗಿದೆ ಕಣೆ, ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಅವರು ಆರಾಮಾಗಿರೋದು ಬೇಡವಾ? ಮೂರು ಜನ ಹೆಣ್ಮಕ್ಳು ಹೆತ್ತಿದೀವಿ ಅಂತ ಯಾರು ಯಾವತ್ತೂ ಅವ್ರು ಬೇಜಾರು ಮಾಡ್ಕೊಂಡಿಲ್ಲ. ಆದ್ರೆ ಇವತ್ತು ನೀನ್ ಮದುವೆ ಮಾಡಕ್ ಆಗ್ತಿಲ್ವಲ್ಲ ಅಂತ ನೊಂದ್ಕೋತಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೋ ಪ್ರೀತಿ. ಏನ್ ಮಾಡ್ಲಿ ಪ್ರೀತಿ ನಾನು? ನೀನೇ ಹೇಳು ಏನ್ ಮಾಡ್ಲಿ ಅಂತ. ಆ ಅವರಿಬ್ರು ನೀನ್ ಮದ್ವೆ ಆಗೋ ತನಕ ಮದ್ವೆ ಆಗಲ್ಲ ಅಂತಿದ್ದಾರೆ, ನೀನು ಮದ್ವೆನೇ ಬೇಡ ಅಂತಿದ್ಯಾ. ನಾನು ಏನ್ ಮಾಡ್ಲಿ ನಿಮ್ಮಿಬ್ರು ಮಧ್ಯೆ ಸೇರ್ಕೊಂಡು? ಪಾಪ ಅಪ್ಪ ಅಮ್ಮ ನಾನು ಸೇರ್ಕೊಂಡು ಕೊರ್ಬೇಕಷ್ಟೇ. ನಿಮ್ ಕಡೆಯಿಂದ ನಮ್ಗೆ ಯಾರಿಗೂ ನೆಮ್ಮದಿ ಇಲ್ಲ ನೋಡು. ದಯವಿಟ್ಟು ಅರ್ಥ ಮಾಡ್ಕೊ, ಪರಿಸ್ಥಿತಿ ತುಂಬಾ ಕೆಟ್ಟಿದೆ ಕಣೆ. ನಿನ್ ಕೈ ಮುಗಿತೀನಿ, ನಿನ್ಗೊಂದು ಒಳ್ಳೆ ಹುಡುಗನ ಹುಡುಕ್ತೀವಿ ಕಣೆ, ತುಂಬಾ ಒಳ್ಳೆ ಹುಡುಗನ. ದಯವಿಟ್ಟು ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳೆ. ನೋಡು, ನಿನ್ನ ಮದುವೆ ಅವರಿಬ್ಬರ ಮದುವೆ ಒಟ್ಟಿಗೆ ಮಾಡೋಣ ಅಂತ ಆಸೆ ಪಟ್ಟಿದ್ದೀನಿ. ಅಪ್ಪ ಅಮ್ಮನೂ ಅದೇ ಆಸೆ ಇಟ್ಕೊಂಡಿದ್ದಾರೆ. ಇವರು ನಿನ್ನ ಮದುವೆಗೆ ಒಪ್ಕೊಂಡ್ರೆ ಅವರು ಮದುವೆ ಆಗ್ತಾರೆ ಖುಷಿ ಖುಷಿಯಾಗಿ, ಎಲ್ಲ ಸರಿ ಹೋಗುತ್ತೆ ಪ್ರೀತಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳೆ ಪ್ಲೀಸ್ ಕಣೆ. ಏನಕ್ಕ ನೀವು ನೀವು ಹೇಳ್ದಾಗ ಮದುವೆಗೆ ಒಪ್ಕೋಬೇಕು, ಈಗ ಮದುವೆ ಬೇಡ ಅಂದ್ರೆ ಬಿಡಬೇಕು. ನನ್ ಸ್ವಲ್ಪ ಅರ್ಥ ಮಾಡ್ಕೋ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ನಿಮ್ಮೆಲ್ಲರನ್ನೂ ನಾನು ಅರ್ಥ ಮಾಡ್ಕೋತಿದ್ದೀನಿ, ಆದ್ರೆ ನನ್ನ ನೀವು ಯಾರೂ ಅರ್ಥ ಮಾಡ್ಕೋತಿಲ್ಲ. ಅಕ್ಕ ಪ್ಲೀಸ್ ಅಕ್ಕ, ದಯವಿಟ್ಟು ನನ್ಗೆ ಇರಿಟೇಷನ್ ಮಾಡಬೇಡ. ನನ್ಗಿದ್ರಿಂದ ಹೊರಗಡೆ ಬರೋಕ್ಕೆ ಆಗಿಲ್ಲ ಇನ್ನು, ಸ್ವಲ್ಪ ಟೈಮ್ ಕೊಡು ಪ್ಲೀಸ್. ಎಷ್ಟಾದರೂ ಟೈಮ್ ತಗೋ, ನೀನು ಎಷ್ಟು ಟೈಮ್ ತಗೋತೀಯೋ ಅಷ್ಟಾದರೂ ತಗೋ, ನಮಗೇನು ಬೇಜಾರಿಲ್ಲ. ಆದರೆ ಒಂದಂತೂ ಸತ್ಯ, ನೀನು ಮದುವೆಗೆ ಒಪ್ಕೊಂಡು ಮದುವೆ ಆಗೋ ತನಕ ನಾವ್ಯಾರು ನಾನು ಶ್ರೀಕಾಂತ್ ಮದುವೆ ಆಗಲ್ಲ ಅಷ್ಟೇ. ನೀನು ಇಷ್ಟ ಬಂದಂಗೆ ಮಾಡ್ಕೊ. ನಿನ್ನ ಹಠನೇ ನೀನು ಮುಖ್ಯ ಅಂದರೆ ನನ್ನ ಹಠ ನನಗೂ ಮುಖ್ಯ. ನೋಡು, ನಾನು ನಿನ್ನ ತಂಗಿ, ಆ ಶ್ರೀಕಾಂತೆ ಮದುವೆ ಆಗ್ತೀನಿ ಅಂದ್ರೂ ನಾನು ಆಗಲ್ಲ, ತಿಳ್ಕೊಬಿಡು. ಪಿಂಕಿ, ನಿನ್ಗೇನಾಗಿದೆ? ನಂಗೆ ತಲೆ ಕೆಡಿಸ್ಬೇಡ. ನೋಡು, ನಾನು ಮದುವೆ ಆಗಲ್ಲ ಅಂತ ಹೇಳ್ತಿಲ್ಲ, ಆಗ್ತೀನಿ. ಅದಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕು. ನನ್ಗೀಗಲೇ ನಿನ್ನ ಅರ್ಜೆಂಟಿಗೆ ನಾನು ಮದುವೆ ಆಗಕ್ಕಾಗಲ್ಲ. ನಾವೇನು ಈಗಲೇ ನಿನ್ನ ಮದುವೆ ಮಾಡ್ಕೊಂತ ಹೇಳ್ತಿಲ್ವಲ್ಲ ಅಕ್ಕ, ನಿನ್ಗೆ ಎಷ್ಟಾಗುತ್ತೋ ಅಷ್ಟು ಟೈಮ್ ತಗೋ, ಆರಾಮಾಗಿ ಮದುವೆ ಮಾಡ್ಕೋ, ಆಮೇಲೆ ನಾವು ಮಾಡ್ಕೋತೀವಿ. ನಿನಗೆ ಏನು ಅರ್ಜೆಂಟ್ ಆಗಿಲ್ಲ ಅಂದ್ರೆ ನನಗೇನು ಅರ್ಜೆಂಟು? ನೀನು ನನಗಿಂತ ದೊಡ್ಡವಳು, ಹಾಂ, ನೀನು ನಾನು ನಿನ್ಗಿಂತ ಚಿಕ್ಕವಳು. ಸೊ ಏನು ತೊಂದರೆ ಇಲ್ಲ, ನಿನ್ಗೆ ಯಾವಾಗ ಮದುವೆ ಮಾಡ್ಕೋಬೇಕು ಅನ್ಸುತ್ತೋ ಆವಾಗಲೇ ಮಾಡ್ಕೊ, ಅದಾದಮೇಲೆ ನಾನು ಮಾಡ್ಕೊಳ್ಳೋದು. ಅಕ್ಕ ಪ್ರೇಮಕ್ಕ, ಈಗಲೇ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಇನ್ಯಾವತ್ತೂ ಈ ವಿಷಯ ಮಾತಾಡೋಕೆ ಬರಬೇಡ ನೀನು. ಇವಳು ಯಾವಾಗ ಒಪ್ಪಿಸ್ತೀಯೋ ಅವತ್ತು ನನ್ನ ಹತ್ರ ಮದುವೆ ವಿಷಯ ಮಾತಾಡು, ನಾನು ಹೋಗ್ತೀನಿ. ಏ ಪಿಂಕಿ, ಪಿಂಕಿ, ಪರವಾಗಿಲ್ಲ, ನಮ್ಮ ಪಿಂಕಿ ಚೆನ್ನಾಗೇ ಆಕ್ಟ್ ಮಾಡ್ತಾ ಇದ್ದಾಳ. ಏನಕ್ಕ ಇವಳು ಹಿಂಗೆ ಮಾತಾಡ್ಬಿಟ್ಟು ಹೋಗ್ಬಿಟ್ಲು? ಥೂ, ಏನು ತಲೆಗೆಲ್ಲ ಕೆಟ್ಟಿದೆ ಅವಳಿಗೆ. ಅಕ್ಕ ಪ್ಲೀಸ್ ಅಕ್ಕ, ನನ್ಗೆ ಸ್ವಲ್ಪ ಟೈಮ್ ಬೇಕು. ನೋಡು ಪ್ರೀತಿ, ನಾನೇನು ಹೇಳೋಕ್ಕಾಗಲ್ಲ. ಅವರಿಬ್ರು ನೀನು ಮದುವೆ ಆಗೋ ತನಕ ಆಗಲ್ಲ ಅಂತ ಹಠ ಮಾಡ್ತಿದ್ದಾರೆ. ಅಪ್ಪ ಅಮ್ಮನೂ ಸು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನಾನು ಇನ್ನೇನು ಮಾಡಲಿ? ಸರಿ, ನಿನ್ಗೆ ಯಾವಾಗ ಆಗುತ್ತೋ ಆಗ ಮಾಡ್ಕೊ, ಅವರು ಯಾವಾಗ ಆಗುತ್ತೋ ಆಗ ಮಾಡ್ಕೊಳ್ಳಿ. ನಾನು ಯಾರ ವಿಷಯಕ್ಕೂ ತಲೆ ಹಾಕಲ್ಲ, ನಾನು ಹೋಗ್ತೀನಿ. ಹಾಗಲ್ಲ ಅಕ್ಕ. ನೋಡು ಪ್ರೀತಿ, ನಿಧಾನ ಕೂತ್ಕೊಂಡು ಯೋಚನೆ ಮಾಡು, ಇನ್ನೂ ಟೈಮ್ ಇದೆ. ಒಳ್ಳೆ ಕ್ಷಣ ಒಳ್ಳೆ ದಿನ ಬರುತ್ತೆ. ದಯವಿಟ್ಟು ಯೋಚನೆ ಮಾಡು ಪುಟ್ಟಿ, ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೋ, ಆಯಿತಾ? ನೀನು ಫೋನ್ಗೋಸ್ಕರನೇ ಕಾಯ್ತಿರ್ತೀನಿ. ನಿನ್ನ ನಿನ್ನ ವಿಷಯದಲ್ಲಿ ನಾನು ಯಾವತ್ತೂ ಮತ್ತೆ ದುಡ್ಕೋ ಪ್ರಯತ್ನ ಮಾಡೋದಿಲ್ಲ, ಖಂಡಿತ ಒಳ್ಳೇದೇ ಆಗೋ ಥರ ಮಾಡ್ತೀನಿ. ದಯವಿಟ್ಟು ನನ್ನ ನಂಬು. ಅಷ್ಟೇ ಅಲ್ಲ, ನೀನು ತಗೊಳ್ಳೋ ನಿರ್ಧಾರದಲ್ಲಿ ಅಪ್ಪ ಅಮ್ಮನ ನೆಮ್ಮದಿ ಇದೆ. ನಿನ್ನ ತಂಗಿದು ಮದುವೆ ಜೀವನ ಮದುವೆ ಆಗಬೇಕಾಗಿರೋ ಒಂದು ಕನಸಿದೆ, ದಯವಿಟ್ಟು ಅರ್ಥ ಮಾಡ್ಕೊ. ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡು, ಆಯಿತಾ? ಬರ್ತೀನಿ ನಾನು. ಸರಿ ಅಕ್ಕ, ಆಯಿತು. ಏನಿದು, ಯಾಕೆ ಹಿಂಗೆ ಹಿಂಸೆ ಕೊಡ್ತಿದ್ದಾರೆ ನನಗೆ? ನನ್ನನ್ನು ಯಾರು ಅರ್ಥ ಮಾಡ್ಕೋತಿಲ್ಲ. ಈ ಪಿಂಕಿನ ಶ್ರೀಕಾಂತ್ ಯಾಕೆ ಇಷ್ಟ ಆಟ ಮಾಡ್ತಿದ್ದಾರೆ ನನ್ನ ವಿಷಯದಲ್ಲಿ? ನಾನು ಮದುವೆ ಆಗಿಲ್ಲ ಅಂದ್ರೆ ಅವ್ರಿಗೇನು? ಇವ್ರು ಹಿಂಗೆ ಆಡೋದ್ರಿಂದ ಅಪ್ಪ ಅಮ್ಮ ಮನ್ಸಿಗೆ ಇನ್ನೂ ಬೇಜಾರಾಗುತ್ತೆ. ನನ್ನ ಮದುವೆಗೆ ಹಾಗಂತ ಹಿಂಗೆ ಒಪ್ಕೊಳ್ಳಿ? ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಕ್ಕ ಬೇರೆ ಯೋಚನೆ ಮಾಡ್ಬಿಟ್ಟು ಹೇಳ್ಬಿಡು ಹೇಳು ಅಂತ ಹೇಳಿದ್ಲು. ನನಗೆ ಏನು ಯೋಚನೆ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಛೇ, ಇವ್ರಿಗೋಸ್ಕರ ಮತ್ತೆ ನಾನು ಇವ್ರು ತೋರಿಸೋ ಹುಡುಗನ ಒಪ್ಕೊಂಡು ಮದುವೆ ಮಾಡ್ಕೋಬೇಕಾ, ಇಲ್ಲ ಹಿಂಗೆ ಇರಬೇಕಾ? ನನಗೇನು ಅಂತಲೇ ಗೊತ್ತಾಗ್ತಿಲ್ವಲ್ಲ, ಏನು ಮಾಡಲಿ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.